ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ನಮ್ಮನೆಯ ಗೌರಿ ಗಣೇಶ ಹಬ್ಬ ಹೇಗಾಯಿತು, ಹಬ್ಬದ ದಿನ ಹೇಗಿತ್ತು ಡೇ, ಮತ್ತು ಅಮ್ಮನ ಮನೆಗೂ ಕೂಡ ಹೋಗಿದ್ದೆ, ಹೋಗಿ ತವರಿನ ಬಾಗಿನ ಕೂಡ ತಗೊಂಡು ಬಂದೆ. ಯಾವ ರೀತಿ ಇತ್ತು ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಬ್ಬ ಅಲ್ವಾ, ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮೊದಲು ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೋಣ ಅಂತ ಹೊರಗಡೆ ಬಂದು ಹೊಸಲೆಲ್ಲ ಸಾರಿಸ್ಕೊಂಡು ಇದಕ್ಕೂ ಕೂಡ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ರೆಡಿ ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬಾ ಟೈಮ್ ಹಿಡಿಯಿತು ನನಗಂತೂ ಈ ಕೆಲಸ ಮಾಡ್ಕೊಳೋದಕ್ಕೆ. ಹಬ್ಬಗಳು ಬಂದರೆ ನನಗೊಂಥರ ಸ್ಪೆಷಲ್ಲು, ನೀಟಾಗಿ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಅಂದ್ಬಿಟ್ಟು ನಿಧಾನವಾಗೇ ಎಲ್ಲನೂ ಕೂಡ ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ಲಿಗೆಲ್ಲ ನೀಟಾಗಿ ಅರಿಶಿನ ಎಲ್ಲ ಬಳಿದು, ಮತ್ತು ಹಾಗೆ ತುಳಸಿಗೂ ಕೂಡ ಪಾಟಿಗೆ ಏನಿದೆ ಅಲ್ವಾ, ಇದಕ್ಕೂ ಕೂಡ ಅರಿಶಿನ ಎಲ್ಲ ನೀಟಾಗಿ ಬಳದು ಅರಿಶಿನ ಕುಂಕುಮ ಎಲ್ಲ ಒಂದು ಸ್ವಲ್ಪ ರೆಗ್ಯುಲರಾಗಿ ಬೊಟ್ಟುಗಳು ಇಡೋ ಅಂದರೆ ರೆಗ್ಯುಲರಾಗಿ ಮಾಡೋದಕ್ಕಿಂತ ಒಂದು ಸ್ವಲ್ಪ ಸ್ವಲ್ಪ ಸ್ಪೆಷಲ್ಲಾಗಿರಲಿ ಅಂತ ಅಂದ್ಬಿಟ್ಟು ಬೇರೆ ಥರ ಮಾಡೋಕೆ ಹೋಗ್ತೀನಿ. ಹಾಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗೆ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟೊತ್ತು ಹಿಡೀತು ಅಂದರೆ ನನಗಂತೂ ಸಾಕಾಗೋಯ್ತು. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರೇ ಆಗೋಯ್ತು ನನಗೆ ಈ ಕೆಲಸ ಎಲ್ಲ ಮಾಡೋ ಅಷ್ಟರಲ್ಲಿ. ನನಗೆ ನೀಟಾಗಿರಬೇಕು, ಸ್ಪೆಷಲ್ಲಾಗಿ ಡೇಸ್ ಏನಾದರೂ ಬಂದಿದೆ ಅಂತಂದರೆ ನನಗೆ ಸ್ಪೆಷಲಾಗಿ ರಂಗೋಲಿ ಹಾಕೋದು ಇಷ್ಟ. ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ರೀತಿಯಲ್ಲಿ ನಾನು ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಲೇಟ್ ಆದರೂ ಓಕೆ, ಬಟ್ ಹಬ್ಬ ಅಂದರೆ ಚೆನ್ನಾಗಾಗಬೇಕು, ಹಬ್ಬದ ಕಳೆ ಅನ್ನೋದಿರಬೇಕು. ಮನೆ ಮುಂದೆ ನಾವು ರಂಗೋಲಿ ಹಾಕಿದ್ದೀವಿ ಅಂದರೆ ಅದೇ ಒಂದು ಎಷ್ಟು ಕಳೆ ಇರುತ್ತೆ ಗೊತ್ತಾ ಮನೆ ಮುಂದೆ. ನೋಡಿ ನೀವು ನೋಡ್ತಾ ಇರ್ಬೋದು, ನೋಡೋಕೆ ಸ್ವಲ್ಪ ನಿಮಗೆ ಈಸಿಯಾಗಿ ಕಾಣಿಸ್ತಿದೆ, ಬಟ್ ಇದು ಬಾರ್ಡರ್ ಇದೆ ಅಲ್ವಾ, ಇದು ಹಾಕೋಕ್ಕೂ ಸ್ವಲ್ಪ ನಂಗೆ ಟೈಮ್ ಹಿಡೀತು. ಲಾಸ್ಟ್ ಲಾಸ್ಟಿಗೆ ಈ ರಂಗೋಲಿ ನಂಗೆ ಸ್ವಲ್ಪ ಸಿಂಪಲಾಗೆ ಬಿಟ್ಬಿಟ್ಟೆ, ಆಗಲಿಲ್ಲ ನಂಗೆ ಜಾಸ್ತಿ ಹಾಕೋಕ್ಕೆ, ಸಾಕಾಗ್ಬಿಡ್ತು. ಹಾಗೆ ನೋಡಿ ಈ ರೀತಿ ಬಿಟ್ಟಿದ್ದೀನಿ, ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಫೈನಲಿ ಆಚೆ ಕಡೆ ಎಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿ ಬಂದೆ, ಹೂವು ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಒಂಥರ ಕಳೆ ಎಂಟ್ರೆ ಯಾರಾದ್ರು ಮನೆಗೆ ಬಂದಿದ್ದೀವಿ ಅಂತಂದರೆ ಎಂಟ್ರಿ ಆಗ್ತಿದ್ದಂಗೆ ಹಬ್ಬದ ಕಳೆ ಎದ್ದು ಕಾಣ್ತಾ ಇರ್ಬೇಕು, ನನಗೆ ಹಂಗಿರಬೇಕು. ಅದನ್ನೆಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟು ದೇವ್ರ ಮನೆಗೆ ಕೂಡ ಇವಾಗ ಎಲ್ಲ ಹೂವೆಲ್ಲ ಇಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಹೂವೆಲ್ಲ ಎತ್ಕೊಂಡು ಬಂದೆ. ಇವಾಗ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ನಲ್ವ, ಅದ್ರದ್ದೇನು ಕ್ಲೀನಿಂಗ್ ಏನಿರಲಿಲ್ಲ, ಜಸ್ಟ್ ಇವಾಗ ಹೂವು ಇಟ್ಟು ಪೂಜೆ ಮಾಡೋದಷ್ಟೇ ಬಾಕಿ ಇದ್ದಿದ್ದು. ಇವಾಗ ಏನಿದ್ರು ಹೂವನ್ನು ಯಾವ ರೀತಿ ಜೋಡಿಸೋದು, ಹೇಗೆ ಅಲಂಕಾರ ಮಾಡೋದು ಅನ್ನೋದನ್ನು ನೋಡ್ಕೊತ ಒಂದೊಂದು ಹೂವನ್ನೇ ಇಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಅದನ್ನು ಕೂಡ ಆಯಿತು. ಹಾಗೆ ಇವತ್ತು ಗಣೇಶನ ಹಬ್ಬ ಅಲ್ವಾ, ಇನ್ನೇನು ನಮ್ಮ ಮನೇಲಿ ಗಣೇಶ ಎಲ್ಲ ಏನು ಕೂರಿಸೋ ಪದ್ಧತಿ ಎಲ್ಲ ಏನಿಲ್ಲ, ಯಾವತ್ತೂ ಕೂಡ ನಾವೇನು ಗಣೇಶ ಕೂರಿಸಲ್ಲ. ಬಟ್ ಮನೇಲಿ ಎಕ್ಕದ ಗಣೇಶ ಇದೆ, ಅದು ತುಂಬ ಶ್ರೇಷ್ಠ ಎಕ್ಕದ ಗಣೇಶ. ನಾನು ತುಂಬ ವರ್ಷದಿಂದ ಅದನ್ನು ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಇನ್ನು ಅದನ್ನು ಬಿಟ್ಟರೆ ವಿಗ್ರಹಗಳು ಆ ಥರದ್ದೆಲ್ಲ ಯಾವುದೂ ಇಲ್ಲ, ಅದೇ ಗಣೇಶನೇ ಇಡ್ತಾ ಬರ್ ಬಂದಿದ್ದೀನಿ ವರ್ಷ ವರ್ಷವೂ ಕೂಡ. ಬಟ್ ಅದಕ್ಕೆ ಇವತ್ತು ಹಬ್ಬ ಆಗಿರೋದ್ರಿಂದ ಗಣೇಶನಿಗೆ ಗರಿಕೆ ಅದು ಅಂತೂ ಕಂಪಲ್ಸರಿಯಾಗಿ ಇಡಬೇಕಾಗುತ್ತೆ. ಹಾಗೆ ಎಕ್ಕದ ಎಲೆ ಬರುತ್ತಲ್ವ, ಅದ್ರ ಮೇಲೆ ನಾನು ಸ್ಥಾಪನೆ ಮಾಡ್ತಾಯಿದ್ದೀನಿ. ಇದನ್ನು ನನಗೆ ರೆಮಿಡಿ ಯಾರೋ ಹೇಳ್ಕೊಟ್ಟಿದ್ದು, ನಾನು ಹೋದ ವರ್ಷದಿಂದ ಈ ಥರ ಮಾಡ್ತಾಯಿದ್ದೀನಿ ನಾನು.
ಇಕ್ಕದ ಎಲೆ ಮೇಲೆ ಇಟ್ಟು ಈ ರೀತಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಹಾಗೆ ಹೂವು ಬರುತ್ತಲ್ವ, ಅದನ್ನಿಟ್ಟರು ಕೂಡ ತುಂಬ ಒಳ್ಳೆಯದು. ನನಗೆ ಎರಡೇ ಹೂವು ಸಿಕ್ಕಿದ್ದು, ನಮ್ಮ ಮನೆ ಹತ್ರನೇ ಪಕ್ಕದಲ್ಲಿ ಇತ್ತು ಗಿಡ. ಎಲೆನೂ ತುಂಬ ಇತ್ತು, ಬಟ್ ಹೂವೇನು ಅಷ್ಟೊಂದು ಇರಲಿಲ್ಲ. ಹಾಗಾಗಿ ಅರಳಿರೋದು ಒಂದೆರಡು ಇತ್ತು ಅಂದ್ಬಿಟ್ಟು ಅದನ್ನೇ ತೊಗೊಂಡು ಬಂದು ಕಿತ್ಕೊಂಡು ಬಂದು ಇಟ್ಟಿದ್ದೀನಿ. ಒಂದು ಇಟ್ಟರೂ ಅದು ಸರಿಯೇ, ಎಷ್ಟು ಇಟ್ಟರು ಸರಿಯೇ ಅಲ್ವಾ. ಹಾಗಾಗಿ ಫೈನಲಿ ಗಣೇಶನೂ ಕೂಡ ಎಲ್ಲನೂ ಇಟ್ಟು ಅಲಂಕಾರ ಮಾಡಿ ಮುಗಿಸ್ದೆ. ಅದೆಲ್ಲ ಆಯಿತು. ಇವಾಗ ಹೊಸ್ಲು ಕೂಡ, ಅಂದರೆ ದೇವ್ರ ಮನೆ ಹೊಸ್ಲು ಇರುತ್ತಲ್ವ, ಇದಕ್ಕೂ ಕೂಡ ಇವಾಗ ಅರಶಿನ ಕುಂಕುಮ ಇಟ್ಟು ರಂಗೋಲಿನೂ ಕೂಡ ಹಾಕ್ಕೊತಾ ಇದೀನಿ. ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ಹೊಸ್ಲನ್ನ ಸಾರಿಸ್ಕೊತೀನಿ. ಯಾಕೆ ಅಂದರೆ ಆ ಓಡಾಡಿ ಓಡಾಡಿ ಹೂವೆಲ್ಲ ಇಟ್ಟು ಇಟ್ಟು ಮತ್ತೆ ಅದೆಲ್ಲ ಕೆಡ್ಸೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಎಲ್ಲ ಇನ್ನೇನು ಪೂಜೆ ಮಾಡೋ ಟೈಮಲ್ಲಿ ಆ ರಂಗೋಲಿ ಹಾಕ್ಕೊತೀನಿ. ಫೈನಲಿ ಇದು ಕೂಡ ರೆಡಿ ಮಾಡಿಕೊಂಡೆ, ಇದಕ್ಕೂ ಕೂಡ ಹೂವೆಲ್ಲ ಇಟ್ಟು ಫೈನಲಾಗಿ ಎಲ್ಲನೂ ಆಯಿತು. ಇದೆಲ್ಲ ಆದಮೇಲೆ ಬಾಗಿಲಿಗೆ ಹೂವು ಇಟ್ಟಿರಲಿಲ್ಲ, ಮೇಲೆ ತೋರಣ ಹಾಕಿರ್ತೀವಲ್ವ ಅಲ್ಲಿ ಹೂವು ಇಟ್ಟಿರಲಿಲ್ಲ. ಕಟ್ಟಿರೋದೊಂದು ಮೊಳ ಇತ್ತು, ಅದನ್ನು ಕೂಡ ಹಾಕೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಬಾಗಿಲಿಗೂ ಹಾಗೆ ಹೊರಗಡೆ ಬಾಗಿಲಿರುತ್ತಲ್ವ ಆ ಬಾಗಿಲು ಕೂಡ ಒಂದೊಂದು ಮೊಳ ಹಾಕಿದೆ ನಾನಿಲ್ಲಿ. ನನಗೆ ಸ್ವಲ್ಪ ಇಲ್ಲಿ ಅಂದಲ್ಲ, ಸಖತ್ ಕಷ್ಟ ಆಗುತ್ತೆ. ಇನ್ನು ಚೇರ್ ಬೇರೆ ಯಾರಪ್ಪ ಹಾಕೊಳ್ಳೋದು ಅಂದ್ಬಿಟ್ಟು ಹಂಗೆ ಟ್ರೈ ಮಾಡಿ ಹಾಗೆ ಹಾಕ್ಬಿಡ್ತೀನಿ. ಫೈನಲಿ ಇದು ಕೂಡ ಆಯಿತು. ಹಾಗೆ ಮಕ್ಕಳನ್ನೆಲ್ಲ ಎಬ್ಬರಿಸ್ದೆ ನಾನು, ಎದ್ದೊಳ್ರಪ್ಪ ಹಬ್ಬ ಇವತ್ತು, ಸ್ನಾನ ಮಾಡಿ ರೆಡಿಯಾಗಿರಂತೆ ಅಂತ ಅಂದ್ಬಿಟ್ಟು. ನನ್ನ ಮಗಳು ಎದ್ದು ಕುತ್ಕೊಂಡ್ಬಿಟ್ಲು. ನಾನೇನಾದರೂ ಪೂಜೆ ಮಾಡ್ತಾಯಿನಿ, ನಾನು ಸ್ನಾನ ಮಾಡಿಬಿಟ್ಟಿದ್ದೀನಿ ಅಂದರೆ ಅವಳು ಪಕ್ಕ ಎದ್ದು ಬಿಡ್ತಾಳೆ, ಮಮ್ಮಿ ನಾನು ಸ್ನಾನ ಮಾಡ್ತೀನಿ, ನಾನು ಡ್ರೆಸ್ ಹಾಕೊಂಡು ನಾನು ಪೂಜೆ ಮಾಡ್ತೀನಿ ಅಂತ ರೆಡಿ ಆಗಿಬಿಡ್ತಾಳೆ. ಅವಳಿಗಂತೂ ಇದರಲ್ಲೆಲ್ಲ ನನ್ನ ಥರ ಸೇಮ್ ನನ್ನಂಗೆ ಇಷ್ಟಪಡ್ತಾಳೆ. ಹಾಗೆ ಅವಳನ್ನು ಕೂಡ ಎಬ್ಬರಿಸಿ ಸ್ನಾನ ಮಾಡಿಸ್ಕೊಂಡು ಬಂದು ಅವಳಿಗೆ ಇವತ್ತು ಗೌರಿ ಹಬ್ಬಕ್ಕೆ ಅಂತಲೇ ಅಂದ್ಬಿಟ್ಟು ನಾನು ಈ ಲಂಗ ಬ್ಲೌಸ್ ತೊಗೊಂಡಿದ್ದೆ. ಈ ಥರ ಡ್ರೆಸ್ ಅಂದರೆ ಅವಳಿಗೆ ಎಷ್ಟು ಫೇವ್ರೇಟ್ ಅಂತಂದರೆ ಯಾವಾಗಲೂ ಕೂಡ ಅವಳಿಗೆ ಈ ಥರದ್ದೇ ಬೇಕು. ಹಾಗಾಗಿ ಆದಷ್ಟು ನಾನು ಕೂಡ ಹಬ್ಬ ಹಬ್ಬಕ್ಕೂ ಕೂಡ ಈ ಥರದ್ದೇ ಪರ್ಚೇಸ್ ಮಾಡ್ತಾ ಇರ್ತೀನಿ. ಈ ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದೆ ಇದು. ಈ ಕಲರ್ ಅವಳ ಹತ್ರ ಇರಲಿಲ್ಲ, ಈ ಸಲ ತೊಗೊಂಡಿದ್ದೆ. ಅದನ್ನೇ ನೋಡ್ತಾ ಇದ್ದೆ ವೇರ್ ಮಾಡಿ ಹೇಗೆ ಕಾಣ್ತಿದೆ ಅಂತ. ಆ್ಯಕ್ಚುಲಿ ಅದು ತಗೊ ತಂದಾಗಿಂದ ವೇರ್ ಮಾಡಿ ನೋಡೇ ಇರಲಿಲ್ಲ ಹೇಗೆ ಕಾಣುತ್ತೆ ಅಂತ. ಹಬ್ಬದ ದಿನನೇ ಡೈರೆಕ್ಟಾಗಿ ಹಾಕಿದ್ದೆ. ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದಿದ್ದು ಆ ಡ್ರೆಸ್ಸು ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನನ್ನ ಮಗಳಿಗೆ ಏನು ಡ್ರೆಸ್ ತಂದ್ರೂ ಕೂಡ ನನಗೆ ಇಷ್ಟ ಆಗ್ತಾ ಇರುತ್ತೆ. ಅವಳು ಹಾಕ್ಕೊಂಡಾಗ ಅದು ಚೆನ್ನಾಗಿರಲಿ ಚೆನ್ನಾಗಿರಲಿ ಕ್ಯೂಟಾಗಿ ಕಾಣಿಸ್ತಿರ್ತಾಳೆ. ಫೈನಲಿ ಅವಳನ್ನು ಕೂಡ ರೆಡಿ ಮಾಡಿ ಸ್ವಲ್ಪ ತಲೆ ಎಲ್ಲ ಹಾರಲಿ ಅಂತ ಹಾಗೆ ಬಿಟ್ಟಿದ್ದೆ, ಇನ್ನೂ ಏನೂ ಮಾಡಿರಲಿಲ್ಲ. ಸ್ವಲ್ಪ ಹಾಲು ಬೇಕು ಅಂತಂದರು ಮಕ್ಕಳು, ಹಾಲು ಮತ್ತು ಹಸ್ಬೆಂಡ್ಗೆ ಕಾಫಿ ಮಾಡಿಕೊಟ್ಟೆ. ಅವ್ರನ್ನೂ ಕೂಡ ಎಬ್ಬರಿಸಿ ಅದ್ರ ಜೊತೇಲಿ ಅಡುಗೆನೂ ಕೂಡ ಮಾಡ್ತಿದ್ದೆ. ಹಾಗೆ ನೈವೇದ್ಯಕ್ಕೆ ಸಿಂಪಲಾಗಿ ಏನಾದ್ರು ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಇಲ್ಲಿ ಮಾಡ್ಕೊತಾ ಇದೀನಿ. ಆ ಸ್ವೀಟ್ಗೆ ಅವಲಕ್ಕಿಯಿಂದ ಈ ಪಂಚಕಜ್ಜಾಯ ಅಂತಾರಲ್ವ ಅದನ್ನು ಮಾಡ್ಕೊತಾ ಇದೀನಿ. ಗಣೇಶನಿಗೆ ಅದ್ರ ತುಂಬ ಇಷ್ಟ. ಯೂಶ್ವಲಿ ಕಡುಬು ಎಲ್ಲ ಮಾಡ್ತಾರೆ, ಬಟ್ ನಾನು ಮಾಡೋಕ್ಕೋಗ್ಲಿಲ್ಲ. ಯಾಕೆ ಅಂದರೆ ನಾನು ಅಮ್ಮನ ಮನೆಗೆ ಹೊರಟಿದ್ನಲ್ವ, ಅಮ್ಮ ಮನೆಯಲ್ಲೇ ಎಲ್ಲನೂ ಕೂಡ ಮಾಡಿರ್ತಾರೆ. ಇನ್ನು ನಾನು ಬೇರೆ ಇಲ್ಲೇನು ಕಲ್ ಮಾಡ್ಕೊಳೋದು ಅಂತ ಅಮ್ಮ ಬೇರೆ ಏನೂ ಮಾಡಬೇಡ, ಪೂಜೆ ಮಾಡಿ ಸೀದಾ ಮನೆಗೆ ಬಾ ಸಾಕು, ಏನು ಅದು ಇದು ಮಾ ಹಬ್ಬದ ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೋಬೇಡ ಅಂತ ಅಂದಿದ್ರು. ಹಾಗಾಗಿ ನಾನು ಏನೂ ಮಾಡೋಕ್ಕೋಗಲಿಲ್ಲ. ಸಿಂಪಲಾಗಿ ತಿಂಡಿಗೆ ಏನು ಬೇಕೋ ಅದು ಮಾಡಿ ನೈವೇದ್ಯಕ್ಕೆ ಏನು ಬೇಕೋ ಅದನ್ನು ಮಾತ್ರ ಪ್ರಿಪೇರ್ ಮಾಡಿಕೊಂಡೆ. ಅಡುಗೆ ಎಲ್ಲ ನೀಟಾಗಿ ಆಯಿತು ಬೆಳಗ್ಗೆನೆ. ಅದಾಗಿದ ತಕ್ಷಣ ನೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ನೀಟಾಗಿರ್ಬೇಕು ಪೂಜೆ ಮಾಡೋ ಟೈಮಲ್ಲಿ ಎಂಜಲು ಪಾತ್ರೆ ಅಥವಾ ಕಿಚನ್ನ ಕ್ಲೀನಾಗಿ ಅದೆಲ್ಲ ಸರಿ ಹೋಗಲ್ಲ, ನೀಟಾಗಿರ್ಬೇಕು ಏನೇ ಆಗಲಿ ಮನೆಯೆಲ್ಲ. ಹಾಗೆ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ನಾನು ಕೂಡ ಪೂಜೆ ಮಾಡ್ಕೊಳೋಣ. ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಬೇಕಲ್ವಾ, ಹಾಗೆ ನಾನು ಕೂಡ ರೆಡಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಸ್ಯಾರಿ ವೇರ್ ಮಾಡಿಕೊಂಡು, ಹಾಗೆ ನನ್ನ ಮಗಳಿಗೆ ಬಳೆನೂ ಕೂಡ ತೊಗೊಂಡಿದ್ದೆ ಮ್ಯಾಚಿಂಗು, ಆ ಬಳೆನೂ ಕೂಡ ಅವಳಿಗೆ ಹಾಕ್ತಾಯಿನಿ. ಅವಳಿಗೆ ಈ ಬಳೆ, ಸರ ಮತ್ತು ಈ ಡ್ರೆಸ್ ಈ ಥರ ಟ್ರೆಡಿಷ್ನಲಾಗಿ ರೆಡಿ ಆಗೋದು ಅವಳಿಗೆ ತುಂಬ ಇಷ್ಟ. ಈ ವೆಸ್ಟರ್ನ್ಕಿನ್ನ ಅವಳಿಗೆ ಟ್ರೆಡಿಷ್ನಲಾಗಿರೋದು ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಅವಳಿಗೆ ಅದೇ ರೀತಿಯಾಗಿ ರೆಡಿ ಮಾಡ್ತೀನಿ ಆಲ್ಮೋಸ್ಟು. ಫೈನಲಿ ನೋಡಿ ದೇವ್ರ ಮನೆಯೆಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೇನು ದೀಪ ಹಚ್ಚೋದಷ್ಟೇ ಬಾಕಿ ಇತ್ತು, ದೀಪ ಹಚ್ಕೋಣ ಅಂತ ಅಂದ್ಬಿಟ್ಟು ಹಾಗೆ ನಾನು ತುಪ್ಪದ ದೀಪ ರೆಡಿ ಮಾಡ್ಕೊತಾ ಇದ್ದೀನಿ. ಗಣೇಶನ ಮುಂದೆ ಎರಡು ಮಣ್ಣಿನ ದೀಪ ಇಟ್ಟಿದ್ದೀನಲ್ವ, ತುಪ್ಪದ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು. ಈ ಹಬ್ಬಗಳಲ್ಲಾಗಿರ್ಬೋದು, ಸ್ಪೆಷಲ್ ಡೇಸಲ್ಲಾಗಿರ್ಬೋದು, ಈ ತುಪ್ಪದ ದೀಪ ಹಚ್ಚಿ ನಾವು ಅವತ್ತಿನ ದಿನ ಪ್ರಾರ್ಥನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ನಾನು ತುಪ್ಪದ ದೀಪನೇ ಹಚ್ತೀನಿ. ಹಾಗೆ ತುಪ್ಪದ ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದೀನಿ. ಹಾಗೆ ನೈವೇದ್ಯ ಮಾಡಿದ್ನಲ್ವ ಅದನ್ನು ಕೂಡ ಎತ್ಕೊಂಡೋಗಿಡೋಣ ಅಂತ ಅಂದ್ಬಿಟ್ಟು ಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ, ನೈವೇದ್ಯ ಎಲ್ಲನೂ ಕೂಡ ಇಟ್ಟು ರೆಡಿ ಮಾಡಿಕೊಂಡೆ. ಇವಾಗ ದೀಪ ಹಚ್ಚಿ ಪೂಜೆ ಮಾಡೋಣ ಬನ್ನಿ. ಫೈನಲಿ ಪೂಜೆ ಇವಾಗ ಮಾಡ್ತಾಯಿನಿ. ತುಂಬ ಚೆನ್ನಾಗಾಯಿತು ಮನೇಲಂತೂ ಪೂಜೆ. ಬೆಳಗ್ಗೆ ನಾನು ಎದ್ದು ಇವಾಗ ಐದು ಗಂಟೇಲಿ ಎದ್ದಿದ್ದೇನೋ, ಐದು ಗಂಟೆಗೆ ಎದ್ದಿದ್ದು ಎಲ್ಲ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂಬತ್ತು ಗಂಟೆನೋ ಆಗಿತ್ತು, ಟೈಮ್ ನೋಡಲಿಲ್ಲ. ಅಂದರೆ ಈ ಗುಡಿಸೋದು, ಒರೆಸೋದು, ಮೇಡು ಹಬ್ಬಗಳಲ್ಲಿ ರಜೆ ಹಾಕ್ಬಿಡ್ತಾರೆ, ಬರೋದೇ ಇಲ್ಲ ಮೇಡು. ಬೇರೆ ದಿನಗಳಲ್ಲಾದರೆ ಮೇಡ್ ಬರ್ತಾರೆ, ಈ ಹಬ್ಬಗಳಲ್ಲಿ ನಾವೇ ಮಾಡ್ಕೋಬೇಕು, ಯಾಕೆಂದರೆ ಅವ್ರಿಗೂ ಹಬ್ಬ ಇರ್ತದಲ್ಲ, ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನೇ ಬೆಳಗ್ಗೆ ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಆಚೆ ಕಡೆ ಎಲ್ಲ ಗುಡಿಸಿ. ನನಗೆ ಮನೆ ಒಳಕ್ಕಿಂತ ಮನೆ ಆಚೆ ಗುಡಿಸೋದೇ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅಂದರೆ ದೊಡ್ಡದಾಗಿ ಜಾಗ ಇದೆ ಅಲ್ವಾ, ಅದು ಕೂಡ ಟೈಮ್ ಹಿಡಿಯುತ್ತೆ. ಗುಡಿಸಿ ಅಲ್ಲೆಲ್ಲ ತೊಳೆದು ರಂಗೋಲಿ ಹಾಕಿ ಇದು ಟೈಮ್ ನನಗೆ ಎಷ್ಟು ಟೈಮ್ ಹಿಡಿಯುತ್ತೋ ಅಂದರೆ ಅಷ್ಟು ಟೈಮ್ ಹಿಡಿಯುತ್ತೆ. ಐದು ಗಂಟೆಗೆ ಎದ್ದು ನಾನು ಆರು ಗಂಟೆವರೆಗೂ ಬರೀ ಗುಡಿಸಿ ಒರೆಸೋದೇ ಆಯಿತು. ನಂತರ ಸ್ನಾನ ಮಾಡಿ ಒಂದು ಆರೂವರೆಗೇನೋ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆಲ್ಲ ಪೂಜೆ ಕೆಲಸಗಳೇನಿದ್ರು ಇದೆಲ್ಲ ಮುಗಿಸ್ಕೊಂಡು ಹಾಗೆ ಇಷ್ಟೊತ್ತಾಯ್ತು ಎಲ್ಲ ಮಾಡೋ ಅಷ್ಟರಲ್ಲಿ. ಮಕ್ಕಳು ಸ್ನಾನ, ಮಕ್ಕಳು ರೆಡಿ ಮಾಡಿಸು, ಎಷ್ಟು ಕೆಲಸ ಇರುತ್ತೆ ಅಂದರೆ ಈ ಹಬ್ಬಗಳಲ್ಲಿ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಎಷ್ಟು ಬೇಗ ಎದ್ರೂ ಕೂಡ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ಆದ್ರೂ ಫೈನಲಿ ಮನೇಲಂತೂ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು, ಹಾಗೆ ಹಬ್ಬನೂ ಕೂಡ ಆಯಿತು ಅಂತ ಹೇಳ್ಬೋದು. ಹಾಗೆ ಏನೆಲ್ಲ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ತಿಂಡಿಗೆ ಪುಳಿಯೋಗರೆ ಮಾಡಿದೆ, ಬೇಗ ಆಗಿಬಿಡುತ್ತೆ, ಮತ್ತು ಬೇರೆ ಏನು ಬೇಡ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಅನ್ನ ಮತ್ತು ರಸಮ್ ಕೂಡ ಮಾಡಿಕೊಂಡೆ. ಅಮ್ಮನ ಮನೆಗೆ ಹೋಗ್ತಾ ಇದ್ನಲ್ವ, ಇನ್ನು ಹಸ್ಬೆಂಡು ನನ್ನ ಬಿಟ್ಟು ಡ್ರಾಪ್ ಮಾಡಿ ಮತ್ತೆ ಅವರೆಲ್ಲ ಹೋಗ್ತಾರೆ, ಮತ್ತು ಅವರು ಮತ್ತೆ ಈವ್ನಿಂಗೆ ಬರೋದು ಅಂದ್ಬಿಟ್ಟು, ಆಮೇಲೆ ಏನಾದರೂ ಮಧ್ಯಾಹ್ನ ಏನಾದರೂ ಬಂದರೆ, ಮಧ್ಯಾಹ್ನ ಏನಾದರೂ ಬಂದರೆ ಅವ್ರಿಗೆ ಅನ್ನ ರಸಮ್ ಇರಲಿ ಅಂದ್ಬಿಟ್ಟು ಮಾಡಿಟ್ಟಿರ್ತೀನಿ. ಮತ್ತು ಹೊರಗಡೆಲ್ಲ ಇನ್ನೇನು ತಿನ್ನೋದು ಬೇಡ ಅಂತ ಅಂದ್ಬಿಟ್ಟು ಇಷ್ಟನ್ನು ಮಾಡಿ ನೆಕ್ಸ್ಟ್ ಇವಾಗ ಹೊರಟಿದ್ದೀವಿ. ತಿಂಡಿ ಮುಗಿಸ್ಕೊಂಡು ಹೊರಟ್ವಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಇವಾಗ ಗಣೇಶ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಕೂಡ ನಾಗರಿಗೆಲ್ಲ ಹೋಗಿ ಬರ್ತೀವಲ್ಲ, ಪ್ರತಿ ವರ್ಷ ನಾವು ಕೂಡ ಇದು ರೂಢಿ ಇದೆ, ಹೋಗಿ ಬರೋದು, ಪೂಜೆ ಮಾಡ್ಕೊಂಡು ಬರೋದು, ಹುತ್ತಕ್ಕೆಲ್ಲ ಹಾಲು ಹಾಕಿ ಅದು ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತಗೊಂಡಿಲ್ಲ, ಇಲ್ಲಿ ಪೂಜೆ ಮಾಡೋದೇ ಆಗಿಬಿಡುತ್ತೆ. ಹಸ್ಬೆಂಡ್ ಅಂತೂ ನಂದು ವೀಡಿಯೋನೇ ಮಾಡಲ್ಲ, ಹೇಳಿದ್ರೆ ಒಂದು ಒಂದು ಐದು ಸೆಕೆಂಡ್ ಮಾಡ್ತಾರೆ, ಆಫ್ ಮಾಡಾಕಿರ್ತಾರೆ, ಜಾಸ್ತಿ ವೀಡಿಯೋ ಮಾಡಲ್ಲ ಅವರು. ನಾನು ನಾನು ಏನಿದ್ರು ನಾನು ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ಹಾಕಿದ್ರು ಅದೆಲ್ಲ ನನ್ನ ಓನ್ ಎಫರ್ಟ್ ಇರ್ತದೆ ಹೊರತು ಯಾರ ಎಫರ್ಟು ಕೂಡ ಇರಲ್ಲ. ನಾನೇ ವೀಡಿಯೋ ಮಾಡ್ಕೋಬೇಕು, ನನ್ನದೇ ಎಲ್ಲ, ನನ್ನ ಹಿಂದೆ ಯಾರೂ ಇಲ್ಲ ಅಂತ ಹೇಳ್ಬೋದು. ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂದರೆ ಅದು ನನ್ನ ಒಬ್ಬಳಿಂದನೇ ಅಷ್ಟೇ, ಯಾರು ಕೂಡ ನಂಗೆ ಸಪೋರ್ಟ್ ಮಾಡಲ್ಲ. ಅಂದರೆ ಸಪೋರ್ಟ್ ಮಾಡಲ್ಲ ಅಂತಂದರೆ ಎಫರ್ಟ್ ಹಾಕಲ್ಲ ಅಷ್ಟೇ, ಸೋಂಬೇರಿ ಮಾಡಲ್ಲ ಅಷ್ಟೇ. ಯಾರೂ ಯಾರೂ ಸಪೋರ್ಟ್ ಮಾಡಲ್ಲ, ಬೇಡ ಬಿಡಿ ನಾನು ಒಬ್ಬಳೇ ಮಾಡ್ಕೊತೀನಿ ಅಂತ ಸುಮ್ಮನೆ ಹೋಗ್ತೀನಿ. ಫೈನಲಿ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಬರೋ ಅಷ್ಟರಲ್ಲಂತೂ ಕಾಯ್ತಾಯಿದ್ರು, ಒಂದು ಎರಡು ಸಲ ಫೋನ್ ಮಾಡಿದ್ರು, ಇನ್ನೂ ಬರಲಿಲ್ವಾ ಇನ್ನೂ ಬರಲಿಲ್ಲ ಅಂತ ಅಂದ್ಬಿಟ್ಟು. ಎಲ್ಲ ಅಷ್ಟೊತ್ತು ಆಗ್ಬಿಡ್ತಲ್ವ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲೇ ತುಂಬ ಲೇಟ್ ಆಗೋಯ್ತು. ಮಧ್ಯಾಹ್ನ ಆಗೋಯ್ತು, ಹನ್ನೆರಡು ಹನ್ನೆರಡುವರೆಗೇನೋ ಬಂದೆ ಅಮ್ಮನ ಮನೆಗೆ ನಾನು. ಬರೋ ಅಷ್ಟರಲ್ಲಿ ಊಟ ಎಲ್ಲ ನೋಡಿ ಎಲ್ಲ ಪ್ರಿಪೇರ್ ಮಾಡಿದ್ರು, ನಾವು ಬರ್ತೀವಿ ಬೇಗ ಅಂತ ಅಂದ್ಬಿಟ್ಟು. ನಾನು ಮೊದಲೇ ಹೇಳಿದ್ದೆ ತಿಂಡಿಗೆಲ್ಲ ಬರಲ್ಲ, ಅದು ಮಧ್ಯಾಹ್ನ ಬರೋದು ಅಂತ. ನಾವು ಹೋಗೋ ಅಷ್ಟರಲ್ಲಿ ವೆಜಿಟೇಬಲ್ ಪಲಾವು, ಮೊಸರು ಬಜ್ಜಿ, ಮತ್ತು ಒಬ್ಬಟ್ಟು, ಒಬ್ಬಟ್ಟು ರಸ, ಅನ್ನ, ಮತ್ತು ಕಾಬೂಲ್ ಕಡಲೆ ಪಲ್ಯ, ಹೆಸ್ರುಬೇಳೆ, ಬಜ್ಜಿ ಎಲ್ಲನೂ ಹಬ್ಬದ ಊಟ ಏನಿತ್ತು ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಅಮ್ಮ ಅಡುಗೆ. ನಮ್ಮ ಅಮ್ಮನಿಂದನೇ ನಾನು ಜಾಸ್ತಿ ಅಡುಗೆ ಕಲ್ತಿರೋದು. ಇವತ್ತಿನ ದಿನ ಎಲ್ಲ ಅಡುಗೆನೂ ಮಾಡ್ತೀನಿ ಅಂತಂದರೆ ಅವರೇ ಕಾರಣ. ಮದುವೆಗಿಂತ ಮುಂಚೆ ಎಲ್ಲ ಕೆಲಸಗಳು, ಎಲ್ಲ ಪೂಜೆ, ಹಾಗೆ ಅಡುಗೆ ಎಲ್ಲನೂ ಕೂಡ ನಾನು ಕಲ್ತಿದ್ದೆ. ಚಿಕ್ಕ ವಯಸ್ಸಿಂದನೇ ನನಗೂ ಪ್ರತಿಯೊಂದು ಕಲಿಸಿದ್ರು. ಹಾಗಾಗಿ ನಾನು ಇವತ್ತು ಇಷ್ಟು ಚೆನ್ನಾಗಿ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲನೂ ಮಾಡ್ತೀನಿ ಅಂತಂದರೆ ಅದು ನಮ್ಮ ಅಮ್ಮನೇ ಕಾರಣ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನನ್ನ ಮಗಳಿಗೆ ನನಗೆ ಸೀರೆ ಬಟ್ಟೆ ಎಲ್ಲ ತಂದಿದ್ರು. ಟ್ರಯಲ್ ಮಾಡ್ತಾಯಿದ್ರು ನನ್ನ ಮಗಳಿಗೆ ಹಾಕಿ ಒಂದಷ್ಟು ಡ್ರೆಸ್ ತಂದಿದ್ರು, ಅವಳಿಗೂ ಟ್ರಯಲ್ ಮಾಡಿ ಮತ್ತು ನನಗೋಷ್ಟು ಸೀರೆ ತಂದಿಟ್ಟರು, ಯಾವ್ದು ಬೇಕು ತಗೋ ಚೂಸ್ ಮಾಡ್ಕೊ ಅಂತ. ಅದ್ರಲ್ಲಿ ನಾನೊಂದು ಸೀರೆ ಚೂಸ್ ಮಾಡಿಕೊಂಡೆ. ಫೈನಲಿ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ ಮಾತುಕತೆ ಮುಗಿಸ್ಕೊಂಡು ಸಂಜೆವರೆಗೂ ಮಕ್ಕಳ ಜೊತೆ ಎಲ್ಲ ಇನ್ನೇನು ಮನೆಗೆ ಹೊರಟೋ ಟೈಮು. ಇನ್ನೇನು ನೆಕ್ಸ್ಟ್ ಡೇ ಬೆಳಗ್ಗೆ ಸ್ಕೂಲ್ ಇತ್ತಲ್ಲ ಮಗನಿಗೆ, ಹಂಗೂ ನಮ್ಮಮ್ಮ ಇರು ಭಾನುವಾರದವರೆಗೂ ಇರು ಹೋಗಿವಂತೆ ಅಂತ ಅಂದರು. ಇಲ್ಲ ಸ್ಕೂಲಿದೆ ಹೋಗಬೇಕು, ಮತ್ತು ಇನ್ನು ಹಸ್ಬೆಂಡ್ಗೂ ಕೂಡ ಊಟ ತಿಂಡಿಗೆಲ್ಲ ಇದಾಗುತ್ತಲ್ವ, ಹಾಗಾಗಿ ಇರಲ್ಲ ನಾನು ಜಾಸ್ತಿ. ಹೋದರೆ ಬೆಳಿಗ್ಗೆ ಹೋದರೆ ಸಂಜೆ ಬಂದುಬಿಡ್ತೀನಿ ಅಷ್ಟೇ. ಫೈನಲಿ ಇವಾಗ ಬಾಗ್ನ ಕೊಡ್ತಾಯಿದ್ದಾರೆ ನೋಡಿ. ಸೀರೆ ಇದು ಚೂಸ್ ಮಾಡ್ಕೊಂಡಿದ್ದೆ, ಮತ್ತು ಹಾಗೆ ಮ್ಯಾಚಿಂಗ್ ಬಳೆ ಕೂಡ ತಂದಿದ್ರು ಅಮ್ಮ, ಬಳೆ ತೋರಿಸ್ತಾ ಇದ್ದಾರೆ ಇವಾಗ. ಈ ಇದೇ ಥರ ಸೇಮ್ ಪ್ರತಿ ವರ್ಷವೂ ಕೂಡ ಹಬ್ಬದ ದಿನವೇ ಹೋಗಿ ಬಾಗ್ನ ಇಸ್ಕೊಂಡು ಬರ್ತೀನಿ. ಏನೋ ಒಂಥರ ಸ್ಪೆಷಲ್ ಅಲ್ವ ಈ ಥರ ಬಾಗ್ನ ತೊಗೊಂಡಾಗ, ಅದು ಫೀಲು ಹೆಣ್ಮಕ್ಳಿಗೆ ಮಾತ್ರನೇ ಗೊತ್ತಾಗೋದು. ಅದೇನೋ ಗೊತ್ತಿಲ್ಲ ಯಾಕಷ್ಟು ಫೀಲ್ ಆಗುತ್ತೆ, ಯಾಕೆ ಅಷ್ಟೊಂದು ಇಷ್ಟ ಆಗುತ್ತೆ ಅಂತ. ನನಗೂ ಕೂಡ ಅದೇ ಥರ. ಫೈನಲಿ ತವ್ರ ಮನೆ ಬಾಗಿನ ಇಸ್ಕೊಂಡು ರಿಟರ್ನ್ ಮನೆಗೆ ಬಂದಿದ್ದಾಯಿತು. ನನ್ನ ಮಗಳು ನೋಡ್ತಾಳೆ, ಏನು ಹಿಂಗೆ ಕೊಡ್ತಿದ್ದಾರೆ ನಮ್ಮ ಅಮ್ಮಗೆ ಅಂತ ಅಂದ್ಬಿಟ್ಟು. ನಮ್ಮ ಅಮ್ಮ ಪ್ರತಿ ವರ್ಷ ಇದೇ ಥರನೇ ಎಲ್ಲ ಮೊದಲು ತುಂಬಿಡ್ತಾರೆ, ಒಂದು ಐದಾರು ಥರದ್ದು ಹಣ್ಣು, ಹೂವು, ಎಲ್ಲ ತುಂಬಿಡ್ತಾರೆ ಈ ಥರ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಅವ್ರು ಕೊಡೋದು. ಹಾಗೆ ನನ್ನ ಮಗಳು ಕೂಡ ಕೊಡ್ತಾ ಇದ್ದಾರೆ. ಅವಳು ನೋಡ್ತಿದ್ಲಲ್ವ, ಅವಳಿಗೂ ಅರ್ಶಿನ ಕುಂಕುಮ ಇಟ್ಟು ಅವಳಿಗೂ ಕೂಡ ಮೊದಲಿಗೆ ಒಂದಷ್ಟು ಹಣ್ಣು ಹೂವೆಲ್ಲ ಇಟ್ಟು ಅವ್ರಿಗೂ ಕೊಟ್ಟರು. ಫೈನಲಿ ಬಾಗಿನ ಇಸ್ಕೊಂಡು ಅಲ್ಲೇ ರಾತ್ರಿ ಊಟನೂ ಕೂಡ ಮುಗಿಸ್ಕೊಂಡು ರಿಟರ್ನ್ ವಾಪಸ್ ಮನೆಗೆ ಬಂದ್ವಿ. ಲಗೇಜ್ ಎತ್ಕೊಂಡು ಇಷ್ಟನ್ನು ತುಂಬ ಕಳಿಸಿದ್ದಾರೆ ನೋಡಿ ನಮ್ಮಮ್ಮ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.